ಹಾಯ್ ಸ್ನೇಹಿತರೆ, ನಾನು ಒಂದು ಕತೆ ಜೊತೆಗೆ ಬಂದಿದ್ದೀನಿ. ಕತೆ ಹೆಸರು ಎರಡು ಮೇಕೆಗಳು. ಒಂದು ಮೇಕೆ ನದಿಯ ದಡದಲ್ಲಿ ಮೇಯ್ತಾ ಇರುತ್ತೆ. ಮೇಯ್ತಾ ಇರಬೇಕಾದ್ರೆ ಮತ್ತೊಂದು ನದಿ ದಡದ ಹತ್ತಿರ ಜಾಸ್ತಿ ಹುಲ್ಲಿರುತ್ತೆ, ಅದು ಹಸಿರಾಗಿ ಜಾಸ್ತಿ ಇರುತ್ತೆ. ಆ ಮೇಕೆ ಅಲ್ಲಿಗೆ ಹೋಗಬೇಕು ಅಂತ ಇನ್ನೊಂದು ನದಿ ದಡ ದಾಟಬೇಕು ಅಂತ ಹೋಗ್ತಾ ಇರುತ್ತೆ. ಆಮೇಲೆ ಅಲ್ಲಿ ಒಂದು ಮರದ ದಿಮ್ಮಿ ಇರುತ್ತೆ. ಅದ್ರ ಮೇಲೆ ಹೇಗೆ ಹತ್ತೋದು ಅಂತ ಹೇಳಿ ಆಮೇಲೆ ಹತ್ತಕ್ಕೆ ಪ್ರಯತ್ನ ಮಾಡಿ ಮರದ ದಿಮ್ಮಿನ ಹತ್ತುತ್ತೆ. ಹತ್ತುತ್ತಾ ಇರಬೇಕಾದ್ರೆ ಇನ್ನೊಂದು ಮೇಕೆ ನೋಡುತ್ತೆ. ಅದು ಇನ್ನೊಂದು ಮೇಕೆ ಆ ಕಡೆ ತುದೀಲಿರುತ್ತೆ ಲಾಸ್ಟಲ್ಲಿ, ಅದು ನೋಡುತ್ತೆ. ನೋಡ್ಬಿಟ್ಟು ಮತ್ತೆ ಅದು ಹೇಳುತ್ತೆ, ನಾನೇ ಫಸ್ಟ್ ಹತ್ತಿದ್ದು ಇದಕ್ಕೆ, ನಾನೇ ಫಸ್ಟ್ ಮರ ಹತ್ತಿದ್ದು ಅಂತ ಅದನ್ನು ಅಂದು ಹೇಳುತ್ತೆ. ಮತ್ತು ಇದು ಹಂಗೆ ಅನ್ನುತ್ತೆ, ಇಲ್ಲ ನಾನು ಫಸ್ಟ್ ಹತ್ತಿದ್ದು ಅಂತೇಳುತ್ತೆ. ಅದು ಹಾಗೆ ನಾನೇ ಫಸ್ಟ್ ಹತ್ತಿದ್ದು ಅಂತ ಒಂದಕ್ಕೊಂದು ಜಗಳಾಡ್ತವೆ. ಎರಡು ಮೇಕೆಗಳು ನಾನು ಫಸ್ಟು ನಾನು ಫಸ್ಟು ಅಂತ ಜಗಳಾಡ್ತಾ ಇರ್ತವೆ. ಆಗ ಒಂದು ಮೇಕೆಗೆ ಅವ್ರ ತಾತ ಹೇಳಿದ್ದು ಕತೆ ನೆನಪಾಗುತ್ತೆ. ನೆನಪಾದಾಗ ಇವೆರಡು ಹಂಗೆ ಜಗಳಾಡ್ತಾ ಇರ್ತವೆ. ಜಗಳಾಡ್ಕೊಂಡು ಎರಡು ನದಿಗೆ ಬಿದ್ದೋಗ್ತವೆ ಎರಡು ಮೇಕೆ. ಬಿದ್ದೋದ್ಮೇಲೆ ಅವ್ರ ತಾತ ಹೇಳಿದ್ದು ಕತೆ ನೆನಪಿಸ್ಕೊಂಡು ಮೊದಲನೇ ಮೇಕೆ ಹೇಳುತ್ತೆ, ಫಸ್ಟ್ನೇ ಮೇಕೆ ಏನು ಹೇಳುತ್ತೆ ಅಂದರೆ, ಇದು ಜಗಳ ಆಡೋ ಸಮಯ ಅಲ್ಲ, ನಾನು ಬಗ್ಗಿ ಇರ್ತೀನಿ, ನೀನು ನನ್ನ ಮೇಲೆ ಹತ್ತು ಅಂತ ಹೇಳಿ ಅದು ಬಗ್ಗಿಕೊಳ್ಳುತ್ತೆ. ಆಮೇಲೆ ಅದು ಮೇ ಮೇಕೆ ಮೇಲೆ ಹತ್ತುತ್ತೆ. ಹತ್ಕೊಂಡು ಅದು ಕರ್ಕೊಂಡು ಬರುತ್ತೆ ಮೇಲಕ್ಕೆ. ಫಸ್ಟ್ನೇದು ಮೇಕೆ ಇರುತ್ತಲ್ಲ, ಅದು ಬೆನ್ನಿನ ಮೇಲೆ ಕೂರಿಸ್ಕೊಂಡು ಕರ್ಕೊಂಡು ಬರುತ್ತೆ. ಆಮೇಲೆ ಎರಡೂ ಅದು ಅದರ ದಾರಿಗೆ ಹೋಗ್ತವೆ. ಹೋದ್ಮೇಲೆ ಎರಡನೇ ಮೇಕೆ ಹೇಳುತ್ತೆ, ಗೆಳೆಯ ನೀನೇ ಪರವಾಗಿಲ್ಲ, ನೀನೇ ತುಂಬ ಬುದ್ಧಿವಂತ ಅಂತ ಹೇಳುತ್ತೆ. ಹೇಳಿ ನಿನಗೆ ಧನ್ಯವಾದಗಳು, ಅಲ್ಲಿಂದ ನನ್ನ ಕರ್ಕೊಂಡು ಬಂದೆ ಅಂತ ಹೇಳಿ ಹೊರಟೋಗುತ್ತೆ ಮೇಕೆ. ಇದರ ನೀತಿ ಏನೆಂದರೆ ಯೋಚಿಸಿ ಕೆಲಸ ಮಾಡಬೇಕು. ಧನ್ಯವಾದಗಳು.